ಈಗ ನೆಲಮಂಗಲಕ್ಕೂ ಬಂತು ಬೃಹತ್ ಮಣಪ್ಪುರಂ ಗೋಲ್ಡ್ ನೂತನ ಶೋರೂಮ್ ಇಂದು ಚಲನಚಿತ್ರ ನಟ ವಸಿಷ್ಠ ಎನ್ ಸಿಂಹ ಅವರಿಂದ ಉದ್ಘಾಟನೆಗೊಳ್ಳಲಿದ್ದು ಮತ್ತು ವಿಶೇಷವಾಗಿ ನೆಲಮಂಗಲದ ಜನತೆಗೆ ಮಣಪ್ಪುರಂ ಗೋಲ್ಡ್ ವತಿಯಿಂದ ಬೆಳ್ಳಿ ನಾಣ್ಯ ಉಚಿತವಾಗಿ ಸಿಗಲಿದೆ. ಒಮ್ಮೆ ಭೇಟಿ ಕೊಡಿ.
Okay sir.
ಎಲ್ಲರಿಗೂ ನಮಸ್ಕಾರ. ಆ, ಈಗ ನಿಮ್ಮ ನೆಲಮಂಗಲದಲ್ಲಿ ಮಣಪ್ಪುರಂ ಆ, ರೀತಿ ಜ್ಯುವೆಲ್ರಿಯ ಬೃಹತ್ ಆ, ಶಾಖೆಯನ್ನು ನಾವು ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಒಂದು ಪ್ರಾರಂಭದ ಆ, ವಿಶೇಷವಾಗಿ ಈ ಬೃಹತ್ ಜನತೆ, ನೆಲಮಂಗಲದ ಜನತೆಗೆ ಒಂದು ಹೇಳೋದೇನೆಂದರೆ, ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೆ ಚಲನಚಿತ್ರ ನಟರಾದ ಆ, ವಸಿಷ್ಠ ಎನ್ ಸಿಂಹ ಅವರವರು ಆ, ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಿದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ನೀವು ಸಹ ಬಂದು ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ನೆಲಮಂಗಲದ, ಎಸ್ಪೆಷಲಿ ಎಲ್ಲ ನೆಲಮಂಗಲದ ಜನತೆಯಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ಕಾರ್ ಮಣಪ್ಪುರಂ ರೀತಿ ಜ್ಯುವೆಲ್ರಿಯ ಆ, ನೂತನ ಶಾಖೆಯ ಉದ್ಘಾಟನೆಯು ಆ, ಆಗಸ್ಟ್ ಇಪ್ಪತ್ನಾಲ್ಕನೇ ಆ, ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭವಾಗುತ್ತೆ. ನೀವು ಸಹ ಎಲ್ಲರೂ ಭಾಗವಹಿಸಿ ಭಾಗವಹಿಸಿ ಈ ಒಂದು ನಮ್ಮ ಶಾಖೆಗೆ ಒಂದು ಆ, ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸರ್, ಏನು ಆಫರ್ ಇದೆ ಸರ್?
ಆಫರ್ ಈ ಒಂದು ಉದ್ಘಾಟನೆ ಪರ ಪ್ರಯುಕ್ತ ಆ, ಆ, ಬೆಳ್ಳಿ ನಾಣ್ಯ ಉಚಿತ ಉಚಿತ ಫಿಫ್ಟಿ ಪರ್ಸೆಂಟ್ ಬೆಳ್ಳಿ ನಾಣ್ಯ ನಾಣ್ಯ ಉಚಿತ ಇರುತ್ತೆ. ಮತ್ತು ಎವ್ರಿ ಟೆನ್ ತೌಸಂಡಿಗೆ ಗೋಲ್ಡ್ ಕಾಯಿನ್ ಫ್ರೀ ಇರುತ್ತೆ. ಮತ್ತು ತೌಸಂಡ್ ರುಪೀಸ್ ಒಂದು ಅಡ್ವಾನ್ಸ್ ಬುಕಿಂಗ್ ಆಪ್ಷನ್ ಇದೆ. ನೀವು ತೌಸಂಡ್ ರುಪೀಸ್ ಪೇ ಮಾಡಿದ್ರೆ ನಿಮಗೆ ಅಪ್ ಟು ಹತ್ತು ಗ್ರಾಮ್ವರೆಗೂ ನೀವು ಬುಕ್ಕಿಂಗ್ ಮಾಡ್ಕೋಬೋದು. ಅಂದರೆ ಈ ಒಂದು ಅಡ್ವಾನ್ಸ್ ಬುಕಿಂಗ್ ಏನು ಆ, ಫೆ- ವಿಶೇಷತೆ ಅಂದರೆ, ಸಪೋಸ್ ಗೋಲ್ಡ್ ರೇಟ್ ಇವತ್ತು ಒಂದು ಎಕ್ಸಾಂಪಲ್, ಇವತ್ತು ರೇಟು ಆರು ಸಾವಿರದ ಆರುನೂರ ಅರವತ್ತು ರೂಪಾಯಿ ಇದೆ. ರೇಟು ಜಾಸ್ತಿ ಆಯ್ತಂದರೆ ಬುಕ್ಕಿಂಗ್ ರೇಟ್ ಇವತ್ತಿನ ರೇಟ್ ಸಿಗತ್ತೆ. ಸಪೋಸ್ ಕಡಿಮೆ ಆಯ್ತಂದರೆ ಕಡಿಮೆ ರೇಟಿಗೆ ನಾವು ಕೊಡ್ತೀವಿ. ಈ ಒಂದು ಒಳ್ಳೆಯೊಂದು ಆಪರ್ಚುನಿಟಿ ನೀವು ಆ, ಬಳಸಿಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಜನತೆಯಲ್ಲಿ ಕೇಳ್ಕೊಳ್ತಾ ಇದ್ದೀನಿ.